ನದಿ ದಡದಲ್ಲಿ ಸೊಸೆಯ ಆರ್ಗ್ಯಾನಿಕ್ ಮೀನಿನ ಅಡಿಗೆ. ಮೀನನ್ನು ಮಾರಿಕೊಳ್ಳುತ್ತಾ ಜೀವಿಸುವ ಕಮಲಾಳ ಮನೆಗೆ ಅನಾಮಿಕಾ ಹೋಗ್ತಾಳೆ. ಆಶ್ಚರ್ಯವಾಗಿದೆಯೇ, ಶಾರದಾಳ ಸೊಸೆ ಅನಾಮಿಕಾ ನಮ್ಮನೆಗೆ ಬಂದಿದ್ದಾಳೆ. ಮೀನಿಗಾಗಿ ಬರ್ದೆ ತಪ್ಪಲ್ವಲ್ಲ ಚಿಕ್ಕಮ್ಮ? ಈಗ ಮೀನುಗಳಿದ್ಯಾ? ಇಲ್ಲಲ್ಲ ಅನಾಮಿಕಾ, ಎಲ್ಲ ಮಾರ್ಕೆಟಲ್ಲೇ ಮಾರ್ಕೊಂಡ್ ಬಂದೆ ಅಲ್ಲ. ಹಾಗ ಅನ್ಬೇಡ ಚಿಕ್ಕಮ್ಮ. ನೋಡು ನೋಡು, ಚಿಕ್ಕಪ್ಪಂಗಾಗಿ ಎಲ್ಲೋ ಒಂದ್ ಕಡೆ ಒಂದು ಮೀನಾದ್ರೂ ಎತ್ತಿಟ್ಟಿರ್ತೀಯ ಅಲ್ವಾ? ಹೋಗಿ ಆ ಮೀನನ್ನ ತಗೊಂಬಂದ್ ಕೊಡು ಚಿಕ್ಕಮ್ಮ. ಅಯ್ಯೋ ಅನಾಮಿಕಾ, ನನ್ನ ಹತ್ರ ಮೀನಿದ್ರೆ ಇಷ್ಟೆಲ್ಲ ನಿನ್ನ ಕೇಳಿಸ್ಕೊತೀನ ಹೇಳು? ಹಾಗಲ್ಲ ಚಿಕ್ಕಮ್ಮ, ನಮ್ಮ ಅತ್ತೆಗೆ, ನಮ್ ಗಂಡಂಗೆ, ನನ್ ಮಕ್ಕಳಿಗೆ ಮೀನ್ ಅಂದ್ರೆ ಬಹಳ ಇಷ್ಟ ಅಂತ ಗೊತ್ತಲ್ಲ. ಒಂದ್ ಹೊತ್ತು ಕೂಡ ಮೀನಿನ ಅಡಿಗೆ ಇಲ್ದೆ ತಿನ್ನಲ್ಲ, ಇರೋದಿಲ್ಲ ಕೂಡ. ಎಷ್ಟು ಗಲಾಟೆ ಮಾಡ್ತಾರೋ ಏನೋ. ಅದು ನಿಜಾನೇ ಅನಾಮಿಕಾ, ಆದ್ರೂ ನಿಮ್ ಮಾವಯ್ಯ ಮೀನ್ ಹಿಡಿಯೋದಕ್ಕೆ ಕೆರೆ ಹತ್ರಕ್ಕೆ ಹೋಗಿದ್ದಾನಲ್ಲ, ಇನ್ನೇನಕ್ಕೆ ಅಷ್ಟೊಂದು ದುಃಖ ಪಡ್ತಾ ಇದ್ಯಾ? ಚಿಕ್ಕಮ್ಮ, ಗಂಟೆ ಗಂಟೆಗೂ ನಮ್ಮ ಮಾವಯ್ಯಂಗೆ ಫೋನ್ ಮಾಡಿ ಇಲ್ಲಿ ಒಂದು ಮೀನು ಕೂಡ ಸಿಕ್ಕಿಲ್ಲ ಅಂತ ಹೇಳ್ತಾ ಇದ್ರೆ ನನಗೆ ಬಹಳ ಭಯವಾಗ್ತಿದೆ ಚಿಕ್ಕಮ್ಮ. ಅದಕ್ಕೆ ನಿನ್ ಹತ್ರ ಬಂದೆ. ಒಂದು ವೇಳೆ ನಮ್ಮ ಮಾವಯ್ಯ ಮೀನ್ ಹಿಡ್ಕೊಂಡ್ ಬಂದ್ರೆ ತಿರುಗಿ ನಿನ್ ಮೀನು ನಿಂಗೆ ಕೊಡ್ತೀನಲ್ಲ. ನಿನ್ಗೆ ಹೇಗೆ ಹೇಳಿದ್ರೆ ಅರ್ಥವಾಗುತ್ತೆ ಅನಾಮಿಕಾ? ಒಂದು ಕೆಲಸ ಮಾಡು, ನಾನು ಇಲ್ಲೇ ಇರ್ತೀನಿ, ನೀನೇ ಮನೆಯಲ್ಲೇ ಹೋಗಿ ಹುಡುಕು. ಎಲ್ಲಾದ್ರೂ ಸರಿ ಮೀನು ಕಾಣಿಸಿದ್ರೆ ಏನು ಮಾತನಾಡದೆ ತಗೊಂಡ್ ಹೋಗು ಅನಾಮಿಕಾ. ನಾನು ಅಡ್ಡಕ್ ಬರಲ್ಲ, ಬೇಡ ಅಂತಾನೂ ಹೇಳಲ್ಲ. ಅನಾಮಿಕಾ ಏನು ಮಾತನಾಡದೆ ಅಲ್ಲಿಂದ ಮನೆಗೆ ಬರುತ್ತಾಳೆ. ಮನೆಯಲ್ಲಿ ಗೋಡೆಗಿರುವ ವಾಚ್ ಕಡೆ ನೋಡ್ತಾಳೆ. ಸಮಯ ಸಾಯಂಕಾಲ 5 ಗಂಟೆಯಾಗಿ ಬರ್ತಾ ಇದೆ. ಸ್ಕೂಲಿಂದ ಅತ್ತೆ ಮಕ್ಕಳ ಜೊತೆ ಹೊರಟಿರ್ತಾರೆ. ಇದುವರೆಗೂ ಮಾವಯ್ಯ ಕೆರೆಯಿಂದ ಮೀನ್ ತರ್ಲಿಲ್ಲ. ಕಮಲ ಚಿಕ್ಕಮ್ಮನ ಹತ್ರ ಮೀನುಗಳಿಲ್ಲ. ಮಕ್ಕಳು ಅತ್ತೆ ಸ್ಕೂಲಿಂದ ಬರ್ತಲೇ ಮೀನಿನ ಫ್ರೈಯಲ್ಲಿ ಅಂತ ಕೇಳ್ತಾರೆ. ಏನ್ ಹೇಳ್ಬೇಕು ಎಂದು ಅನಾಮಿಕಾ ಅಂದುಕೊಳ್ಳುತ್ತಾ ಇರುವಾಗ ಮೀನಿನ ಬಲೆ ಹಿಡಿದುಕೊಂಡು ದಿಗಿಲಿನಿಂದ ಪ್ರಸಾದ್ ಮನೆಗೆ ಬರ್ತಾನೆ. ಬಲೆ ಮಾತ್ರ ತಗೊಂಬಂದಿದ್ದೀರಾ, ಮೀನಲ್ಲಿ ಮಾವಯ್ಯ? ಕೆರೆಯಲ್ಲಿ ಮೀನುಗಳು ಆಗಿ ಹೋಗಿದೆ ಸೊಸೆ, ಬಲೆ ಬೀಸಿ ಬೀಸಿ ಸಾಕಾಗಿ ಹೋದೆ. ಯಾವಾಗ ಬಲೆ ಹಾಕಿದ್ರು ಒಂದು ಮೀನು ಕೂಡ ಬಂದಿಲ್ಲಮ್ಮ. ಅಯ್ಯೋ ಮಾವಯ್ಯ, ಸ್ಕೂಲ್ ಬಿಟ್ಟಿದ್ದಾರೆ, ಅತ್ತೆ ಮಕ್ಕಳನ್ನ ಕರ್ಕೊಂಡು ಮನೆಗ್ ಬರ್ತಾ ಇರ್ತಾರೆ. ಈಗ ಅವ್ರು ಬರೋ ಸಮಯಕ್ಕೆ ಮೀನಿನ ಫ್ರೈ ಇಲ್ದೇ ಇದ್ರೆ ಎಷ್ಟು ಗಲಾಟೆ ಮಾಡ್ತಾರೋ ಏನೋ. ಏನೋ ಒಂದು ರೀತಿಯಿಂದ ಸಮಾಧಾನ ಹೇಳಮ್ಮ ಸೊಸೆ. ಏನ್ ಕೇಳ್ತಾರೆ ಮಾವಯ್ಯ? ಮಾರ್ಕೆಟ್ಗೆ ಹೋಗಿ ಮೀನ್ ತಗೊಂಬಂದು ಫ್ರೈ ಮಾಡಿ ಇಡಮ್ಮ ಸೊಸೆ ಎಂದು ಹೇಳಿ ಪ್ರಸಾದ್ ಬೆಡ್ರೂಮ್ ಒಳಗೆ ಹೋಗುತ್ತಾನೆ. ಶಾರದಾ, ಹರೀಶ್, ಭವ್ಯರು ಸ್ಕೂಲ್ನಿಂದ ಮನೆಗೆ ಬರ್ತಾರೆ. ಮನೆಯಲ್ಲಿರುವ ಅನಾಮಿಕಾ ಅವರಿಗೆ ಕಾಣಿಸುತ್ತಾಳೆ. ಮಮ್ಮಿ, fish fry ಎಲ್ಲಿ? ಹೋಗು ಮಮ್ಮಿ, ಹೋಗಿ ನಾವು ಮಾಡು ಅಂತ ಹೇಳಿದ fish fry ತಗೊಂಬಾ. ಸೊಸೆ, ನನ್ ಮೊಮ್ಮಗ ಮೊಮ್ಮಗಳು ಹೇಳಿದ್ದನ್ ಕೇಳಿಸ್ಕೊಂಡೆ ಅಲ್ಲ, ಹೋಗು ಹೋಗಿ ಮೂವರಿಗೂ ಘಮ್ ಅಂತ fish fry ತಗೊಂಬಾ, ಹೊಟ್ಟೆ ತುಂಬಾ ತಿಂತೀವಿ. ನನ್ನನ್ನು ಕ್ಷಮಿಸಿ ಅತ್ತೆ, ಈ ದಿನ ಮೀನು ಎಲ್ಲೂ ಸಿಕ್ಕಿಲ್ಲ. ಮಾವಯ್ಯ ಕೆರೆಯಿಂದ ಮೀನನ್ನ ಹಿಡ್ಕೊಂಬಂದಿಲ್ಲ, ಅದಕ್ಕೆ ಈ ಹೊತ್ತು ಮೀನಿನ ಫ್ರೈ ಮಾಡಿಲ್ಲ ಅತ್ತೆ. ಶಾರದಾ, ಹರೀಶ್, ಭವ್ಯರು ಕೋಪದಿಂದ ಅನಾಮಿಕಳನ್ನ ಬೈತಾ ಇರ್ತಾರೆ. ಗಡಿಯಾರದಲ್ಲಿ ಮುಳ್ಳು ಚಕಚಕ ಗುಂಡಕ್ಕೆ ತಿರುಗ್ತಾ ಇರುತ್ತೆ. ಅನಾಮಿಕಾ ದುಃಖದಿಂದ ಕಣ್ಣೀರಿನಿಂದ, ಅತ್ತೆ, ಒಂದ್ ಹೊತ್ತು ಮೀನ್ ತಿಂದೇ ಇದ್ರೆ ಸತ್ತು ಹೋಗ್ತೀರಾ ಹೇಳಿ? ಹೌದೇ, ನಾನು, ನನ್ ಮಗ, ನನ್ ಮೊಮ್ಮಗ, ಮೊಮ್ಮಗಳು ಒಂದ್ ಹೊತ್ತು ಮೀನ್ ತಿಂದೇ ಇದ್ರೆ ಸತ್ತು ಹೋಗ್ತೀವಿ. ಅಷ್ಟೆಲ್ಲ ನಮ್ಗಿಷ್ಟ ಮೀನು ಅಂದ್ರೆ. ಎಷ್ಟು ಇಷ್ಟವಾದ್ರೂ ದಿನಕ್ಕೂ 3 ಹೊತ್ತು ಅದ್ ಹೇಗೆ ತಿಂತೀರತ್ತೆ?
ನೀನು ಕೈಯಿಂದ ಮಾಡು ಸೊಸೆ, ನಾವೆಲ್ಲ ಬಾಯಿಂದ ತಿಂತೀವಿ, ಸರಿನಾ? ಅನಾಮಿಕಾ ಮನೆಯಿಂದ ಹೊರಟು ಹೋಗುತ್ತಾಳೆ. ಹಾಗೆ ಸಮಯ ಕಳೆಯುತ್ತಾ ಇರುತ್ತದೆ. ರಾತ್ರಿ 8 ಆಗುತ್ತಾ ಇರುವಾಗ ರಮೇಶ್ ಮನೆಗೆ ಬರುತ್ತಾನೆ. ಶಾರದಾ ಮಕ್ಕಳು ಸೇರಿ ಆ ಹೊತ್ತು ಮೀನಿನ ಫ್ರೈ ಮಾಡಿಲ್ಲ ಅಂತ ರಮೇಶ್ಗೆ ಹೇಳ್ತಾ ಇರ್ತಾರೆ. ಪ್ರಸಾದ್ ಬಂದು ಎಷ್ಟು ಸಮಜಾಯಿಸಿದ್ರು ಅವರು ಏನೂ ಕೇಳಿಸ್ಕೊಳ್ಳೋದೇ ಇಲ್ಲ. fish fry ಬೇಕು ಅಂತ ಗಲಾಟೆ ಮಾಡ್ತಾ ಇರ್ತಾರೆ. ಮನೆಗೆ ಬಂದ ಅನಾಮಿಕಂಗೆ ಬಹಳ ಕೋಪ ಬರುತ್ತೆ. ಮೀನು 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 ಅಂತ ನನ್ ಪ್ರಾಣ ತೆಗಿತಾ ಇದ್ದೀರಾ, ಅಷ್ಟೆಲ್ಲ ಆ ಮೀನಲ್ಲಿ ಏನಿದೆ ಅತ್ತೆ? ಸೊಸೆ, ದಿನವೂ ಮೀನ್ ತಿನ್ನೋದ್ರಿಂದ ಆರೋಗ್ಯವಾಗಿರ್ತೀವಿ. ಮೀನುಗಳಲ್ಲಿ ಪೋಷಕ ಬಹಳ ಪುಷ್ಕಳವಾಗಿರುತ್ತೆ. ಮಿದುಳು ಚುರುಕಾಗಿ ಕೆಲಸ ಮಾಡುತ್ತೆ. ಅದಕ್ಕೆ ಮಕ್ಕಳಿಗೆ ಅಭ್ಯಾಸ ಮಾಡಿಸಿದ್ದೀನಿ. ಆ ಆಫೀಸಲ್ಲಿ ಕೆಲಸ ಮಾಡಿ ನನ್ ಮಗ ಸುಸ್ತಾಗಿ ಮನೆಗ್ ಬರ್ತಾನೆ. ಎಷ್ಟೋ ಮಾನಸಿಕ ಒತ್ತಡ ಇರುತ್ತೆ. ಮೀನು ತಿನ್ನೋದ್ರಿಂದ ಅದು ಕಡಿಮೆ ಆಗುತ್ತೆ. ಇನ್ನು ಎಂತಹ ಎದೆನೋವು ಬಾರದೇ ಇರೋ ಹಾಗೆ ಮಾಡುತ್ತೆ. ಕಣ್ಣಿನ ನೋಟಕ್ಕೆ ಒಳ್ಳೇದ್ ಮಾಡುತ್ತೆ. ಸರಿಯತ್ತೆ, ಈ ಒಂದ್ ಹೊತ್ತು ಹೇಗಾದ್ರೂ ಅಡ್ಜಸ್ಟ್ ಮಾಡ್ಕೊಳ್ಳಿ, ನಾಳೆಯಿಂದ ಸಮಸ್ಯೆ ಬಾರದ ಹಾಗೆ ನೋಡ್ಕೋತೀನಿ ಎಂದು ಆ ದಿನ ರಾತ್ರಿ ಆಮ್ಲೆಟ್ ಮಾಡಿ ಕೊಡುತ್ತಾಳೆ. ಎಲ್ರೂ ತಿಂದು ಮಲಗುತ್ತಾರೆ. ಮಾರನೇ ದಿನ ಶಾರದಾ ಸ್ಕೂಲ್ಗೆ ಹೋಗೋದಕ್ಕೆ ರೆಡಿಯಾಗುತ್ತಾ ಇರುವಾಗ, ಅತ್ತೆ, ಸ್ವಲ್ಪ ದಿನ ನಾವು ಈ ಮನೇನ ಅಡಿಗೆನ ಬಿಟ್ಬಿಟ್ಟು ಎಲ್ಗಾದ್ರೂ ಹೋಗೋಣ. ಮನೇನ ಅಡಿಗೆ ಮನೆ ಬಿಟ್ಟು ನೆಂಟ್ರ ಮನೆಗೆ ಹೋಗೋಣ ಸೊಸೆ. ನೆಂಟ್ರ ಮನೆಗೆ ತಿಳಿದವ್ರ ಮನೆಗೆ ಅಲ್ಲ ಅತ್ತೆ, ಯಾವ್ದಾದ್ರೂ ನದಿ ದಡಕ್ಕೆ ಹೋಗೋಣ. ನದಿ ದಡಕ? ನದಿ ದಡಕ್ಕೆ ಹೋಗಿ ಏನ್ ಮಾಡ್ತೀಯ ಸೊಸೆ? ಗುಡಾರ ಹಾಕೊಂಡು ಸ್ವಲ್ಪ ಕಾಲ ಇರೋಣ ಅತ್ತೆ. ಹರಿಯುತ್ತಿರುವ ನೀರಿನಲ್ಲಿ ಹಚ್ಚನೆಯ ಮರಗಳು, ಪ್ರಶಾಂತವಾದ ವಾತಾವರಣ, ತಣ್ಣನೆ ಗಾಳಿ, ಚಕ್ಕನೆ ಆರೋಗ್ಯ. ನದಿ ದಡದಲ್ಲಿ ತುಂಬಾ ಚೆನ್ನಾಗಿರುತ್ತೆ ಅತ್ತೆ. ನದಿಯಲ್ಲಿ ಮೀನುಗಳು ಹಿಡ್ಕೋಬಹುದು, ತಿನ್ಬಹುದು. ಮದುವೆಯಾಗಿ 10 ವರ್ಷ ದಾಟಿದೆ, ಇದುವರೆಗೂ ನೀನು ಬಾಯಿ ತೆಗೆದೆ ಏನೂ ನನ್ನ ಕೇಳಿಲ್ಲ. ಮೊದಲ ಸಲ ನದಿ ದಡಕ್ಕೆ ಹೋಗೋಣ ಅಂತ ಕೇಳ್ತಾ ಇದೀಯಾ? ಖಂಡಿತ ಕರ್ಕೊಂಡು ಹೋಗ್ತೀನಿ ಸೊಸೆ. ಅನಾಮಿಕಂಗೆ ಬಹಳ ಸಂತೋಷವಾಗುತ್ತದೆ. ನಿಜವಾಗಿ ಕರ್ಕೊಂಡು ಹೋಗ್ತೀರಾ ಅತ್ತೆ? ಕರ್ಕೊಂಡು ಹೋಗ್ತೀನಿ ಸೊಸೆ. ರಾತ್ರಿಗೆ ನಿಮ್ಮ ಮಾವಯ್ಯ ಮಗ ಆಫೀಸಿಂದ ಬರ್ತಾರಲ್ಲ, ನಾನು ಮಾತಾಡಿ ಒಪ್ಪಿಸ್ತೀನಿ. ನೀನು ಮಾತ್ರ ನಮ್ಮ ಮಕ್ಕಳ ಬಟ್ಟೆ ಜೋಡ್ಸು, ಹಾಗೆ ಅಲ್ಲಿರೋದಕ್ಕೆ ಹೊದ್ಕೊಳ್ಳೋದಕ್ಕೆ ಕೂಡ ಬೇಕಾದನ್ನೆಲ್ಲ ಸರಿ ಮಾಡು. ಹಾಕೊಳ್ಳೋ ಬಟ್ಟೆಗಳು ಹೊದ್ಕೊಳ್ಳೋ ಬಟ್ಟೆಗಳು ಮಾತ್ರ ಜೋಡಿಸ್ತೀನಿ. ಅಡ್ಗೆ ಮಾಡ್ಕೊಳ್ಳೋದಕ್ಕೆ ಮಾತ್ರ ಅಡ್ಗೆ ಪಾತ್ರ ತರಲ್ಲ ಅತ್ತೆ. ಶಾರದಾ ಅಯೋಮಯದಿಂದ ನೋಡ್ತಾ ಇರ್ತಾಳೆ. ಏನೋ ಅಡ್ಗೆ ಮಾಡ್ಕೊಳ್ಳೋದಕ್ಕೆ ಅಡ್ಗೆ ಪಾತ್ರ ತಗೊಂಡೋಗಲ್ವಾ ಯಾಕೆ? ಅತ್ತೆ, ನಾವು ಹೋಗ್ತಾ ಇರೋದು ನದಿ ದಡದಲ್ಲಿ ಇರೋದಕ್ಕೆ. ಅಲ್ಲಿ ನಿಮಗೆ ವೆರೈಟಿಯಾಗಿ ಘಮ್ ಅಂತ ರುಚಿಯಾಗಿರುವ ಮೀನುಗಳನ್ನ ಮಾಡಿಕೊಡ್ತೀನಿ. ಪಾತ್ರೆಗಳಿಲ್ಲದೆ ಘಮ್ ಅಂತ ರುಚಿಯಾಗಿರುವ ಮೀನುಗಳನ್ನ ಹೇಗೆ ಮಾಡಿಕೊಡ್ತೀಯ ಸೊಸೆ? ನಾನು ಇಲ್ಲಿ ಹೇಳೋದಕ್ಕಿಂತ ನದಿ ದಡಕ್ಕೆ ಹೋದ ಮೇಲೆ ನೀವೇ ನೋಡ್ತೀರಲ್ಲ. ಅನಾಮಿಕ ಹೇಳಿದ್ದಕ್ಕೆ ಶಾರದಾ ಒಪ್ಪಿಕೊಳ್ಳುತ್ತಾಳೆ. ರಮೇಶ್ ಆಫೀಸ್ಗೆ ರಜೆ ಹಾಕುತ್ತಾನೆ. ಬಾಡಿಗೆ ಕಾರಿನಲ್ಲಿ ಶಾರದಾಳ ಕುಟುಂಬ ಒಂದು ನದಿ ದಡಕ್ಕೆ ಸೇರಿಕೊಳ್ಳುತ್ತೆ. ನದಿ ದಡದಲ್ಲಿ ಗುಡಾರ ಏರ್ಪಾಟು ಮಾಡ್ಕೋತಾರೆ ಅವರೆಲ್ಲ. ಮಾವಯ್ಯ, ನೀವು ಮಕ್ಕಳ ಜೊತೆ ಸೇರಿ ಮೀನನ್ ಹಿಡೀರಿ. ಏನಂದ್ರೆ ನೀವು ಅತ್ತೆ ನನ್ ಜೊತೆ ಬನ್ನಿ. ಮಕ್ಕಳೇ, ನೀವು ತಾತಯ್ಯಂಗೆ ಜೊತೆಯಾಗಿರಿ. ಹಾಗೆ ಮಮ್ಮಿ. ಅನಾಮಿಕಾ, ರಮೇಶ್, ಶಾರದಾ ಮೂವರು ಸೇರಿ ನದಿ ದಡದಲ್ಲಿ ಸ್ವಲ್ಪ ದೂರ ನಡೆದುಕೊಳ್ತಾ ಹೋಗ್ತಾ ಇರ್ತಾರೆ. ಅಲ್ಲಿ ಅವರಿಗೆ ಎರಡು ಒಲೆಯ ಕಲ್ಲಿನ ಜೊತೆ ಒಂದು ಉದ್ದವಾದ ಬಂಡೆ ಕಾಣಿಸುತ್ತದೆ. ಶಾರದಾ ನೆತ್ತಿ ಮೇಲೆ ಒಂದು ಕಲ್ಲು, ರಮೇಶನ ನೆತ್ತಿಯ ಮೇಲೆ ಒಂದು ಕಲ್ಲನ್ನು ಅನಾಮಿಕ ಇಡುತ್ತಾಳೆ. ತನ್ನ ಉದ್ದನೆಯ ಬಂಡೆ ಕಲ್ಲನ್ನ ನೆತ್ತಿ ಮೇಲೆ ಇಟ್ಕೋತಾಳೆ. ಮೂವರು ಸೇರಿ ಗುಡಾರದ ಹತ್ತಿರ ಬರುತ್ತಾರೆ. ಪ್ರಸಾದ್ ಮಕ್ಕಳು ಸೇರಿ ಬಹಳ ಮೀನುಗಳನ್ನ ಹಿಡಿದಿಟ್ಟಿರುತ್ತಾರೆ.
ಅನಾಮಿಕಾ ಎರಡು ಕಲ್ಲನ್ನು ಒಲೆಯಾಗಿ ಇಡುತ್ತಾಳೆ. ಅವುಗಳ ಮೇಲೆ ಉದ್ದನೆಯ ಕಲ್ಲನ್ನು ಇಡುತ್ತಾಳೆ. ಎಲ್ಲರೂ ನೋಡುತ್ತಾ ಇರುವಾಗ ಮೀನನ್ನು ಕ್ಲೀನ್ ಮಾಡಿ ಕಟ್ ಮಾಡಿ ಮಸಾಲೆ ಹಾಕುತ್ತಾಳೆ. ಆ ಬಂಡೆ ಮೇಲೆ ಇಟ್ಟು ಸುಡುತ್ತಾ ಇರ್ತಾಳೆ. ಹಾಗೆ ಸುಡ್ತಾ ಇರುವ ಮೀನುಗಳನ್ನು ನೋಡ್ತಾ ಇರುವ ಶಾರದಾ ರಮೇಶ್ ಮಕ್ಕಳಿಗೆ ಬಾಯಿಂದ ಲಾಲಾರಸ ಹೊಮ್ಮುತ್ತಾ ಇರುತ್ತದೆ. ಅದನ್ನ ಅನಾಮಿಕ ನೋಡಿ ಪೇಪರ್ ಪ್ಲೇಟ್ ನಲ್ಲಿ ಹಾಕಿ ಕೊಡ್ತಾ ಇರ್ತಾಳೆ. ವಾರೆ ವಾ ಸೊಸೆ, ಸಹಜ ಸಿದ್ಧವಾದ ಪದ್ಧತಿಯಲ್ಲಿ ಮೀನುಗಳ ಫ್ರೈ ತುಂಬಾ ಚೆನ್ನಾಗಿ ಮಾಡಿದ್ಯಾ. ನೋಡ್ತಾ ಇರುವಷ್ಟು ಹೊತ್ತು ತುಂಬಾ ಅನಿಸ್ತು, ವಾಸನೆಗೆ ಹೊಟ್ಟೆ ತುಂಬೋಯ್ತು. ಇನ್ನು ತಿಂತಾ ಇದ್ರೆ ತುಂಬಾ ಚೆನ್ನಾಗಿರುತ್ತೆ, ತಿನ್ನಿಯತ್ತೆ. ಎಲ್ಲರೂ ಸಂತೋಷದಿಂದ ತಿನ್ನುತ್ತಾರೆ. ಅನಾಮಿಕಳನ್ನು ಎಷ್ಟೋ ಮೆಚ್ಚಿಕೊಳ್ಳುತ್ತಾರೆ. ಅನಾಮಿಕಾ, ನನಗೆ ಒಂದು ಸೂಪರ್ ಡೂಪರ್ ಆಲೋಚನೆ ಬಂದಿದೆ. ನೀನು ಒಪ್ಕೊಂಡ್ರೆ ನಾವು ಇದನ್ನ ಒಂದು ಆನ್ಲೈನ್ ಬಿಸ್ನೆಸ್ ಆಗಿ ಬದಲಾಯಿಸಬಹುದು. ಅರ್ಥವಾಗಿಲ್ಲ ರೀ. ನೀನು ಇದಕ್ಕೂ ಮೊದಲಿನ ಸುಟ್ಟ ಹಾಗೆ ಮೀನನ್ನ ಸುಡ್ತಾ ಇರು. ನಾನು ಫೋನಲ್ಲಿ ಶೂಟ್ ಮಾಡಿ ಸೋಷಿಯಲ್ ಮೀಡಿಯಲ್ಲಿ ಪೋಸ್ಟ್ ಮಾಡ್ತೀನಿ. ಅದು ವೈರಲ್ ಆಗುತ್ತೆ. ಬೇಕು ಅಂದ್ಕೊಂಡವರಿಗೆ ನಾವು ಹೀಗೆ ಸುಟ್ಟು ಡೆಲಿವರಿ ಮಾಡ್ತೀವಿ ಅಂತ ಹೇಳೋಣ. ಹಿಡಿಸಿದವರು ಖಂಡಿತವಾಗಿ ಆರ್ಡರ್ ಮಾಡ್ತಾರೆ. ಮತ್ತೆ ನಮ್ದು ಚೆನ್ನಾಗಿರೋ ಬಿಸ್ನೆಸ್ ಆಗುತ್ತಲ್ಲ. ಸರಿ ರೀ. ಶಾರದಾ ಪ್ರಸಾದ್ ಮಕ್ಕಳು ತಿಂದು ತಣ್ಣನೆಯ ಗಾಳಿಗೆ ನದಿ ದಡದಲ್ಲಿ ಪರದೆ ಹಾಕಿಕೊಂಡು ಹಾಯಾಗಿ ಮಲ್ಕೋತಾರೆ. ಅನಾಮಿಕಾ ನದಿ ದಡದಲ್ಲಿ ಕೂತ್ಕೊಂಡು ಮೀನ್ ಹಿಡಿತಾ ಇದ್ರೆ ರಮೇಶ್ ತನ್ನ ಸೆಲ್ ಫೋನ್ ನಲ್ಲಿ ಶೂಟ್ ಮಾಡ್ತಾ ಇರ್ತಾನೆ. ಆ ನಂತರ ಅನಾಮಿಕಾ ಬಂಡೆಕಲ್ಲಿನ ಮೇಲೆ ಮೀನನ್ನ ಸುಡ್ತಾ ಇರ್ತಾಳೆ. ರಮೇಶ್ ಅದು ಕೂಡ ಶೂಟ್ ಮಾಡ್ತಾ ಇರ್ತಾನೆ. ಈಗ ನಾನು ಶೂಟ್ ಮಾಡಿದ್ದನ್ನ ಎಡಿಟ್ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡ್ತೀನಿ. ನೀನು ದೊಡ್ಡ ಸೆಲೆಬ್ರಿಟಿ ಆಗೋಗ್ತೀಯಾ, ನೋಡ್ತಾ ಇರು. ಛೀ ಹೋಗಿ, ನಂಗೇನ್ ನಾಚಿಕೆ ಆಗುತ್ತೆ. ರಮೇಶ್ ಅಲ್ಲಿಂದ ಹೊರಟು ಹೋಗುತ್ತಾನೆ. ಅನಾಮಿಕಾ ಮೀನನ್ನು ಸುಡ್ತಾ ಇರ್ತಾಳೆ. ಹಾಗೆ ಸಮಯ ಕಳೆಯುತ್ತಾ ಇರುತ್ತದೆ. ಶಾರದಾ ಪ್ರಸಾದ್ ಮಕ್ಕಳು ನಿದ್ರೆಯಿಂದ ಏಳುತ್ತಾರೆ. ಅತ್ತೆ, ಮಾವಯ್ಯ, ಮಕ್ಕಳೇ, ನದಿ ನೀರಿನಿಂದ ಮುಖ ತೊಳ್ಕೊ ಬನ್ನಿ. ಶಾರದಾ ಪ್ರಸಾದ್ ಮಕ್ಕಳು ನದಿ ನೀರಿನಿಂದ ಮುಖನ ವಾಶ್ ಮಾಡ್ಕೋತಾರೆ. ಅನಾಮಿಕಾ ಎಲ್ಲರಿಗೂ ಫಿಶ್ ಅನ್ನು ರೆಡಿ ಮಾಡುತ್ತಾಳೆ ತಿನ್ನೋದಕ್ಕಾಗಿ. ಎಲ್ಲರೂ ಗುಡಾರದಲ್ಲಿ ಕೂತ್ಕೊಂಡು ಸುಟ್ಟ ಮೀನನ್ನು ತಿಂತಾ ಇರ್ತಾರೆ. ಹೀಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಸೋಷಿಯಲ್ ಮೀಡಿಯಾದಿಂದ ಅನಾಮಿಕಾ ಔಟ್ಡೋರ್ ಕುಕಿಂಗ್ ತುಂಬಾ ಫೇಮಸ್ ಆಗಿ ಹೋಗುತ್ತೆ. ಬೇಕು ಅಂದವರಿಗೆ ಬೇಕಾದವರಿಗೆ ಅನಾಮಿಕಾ ರೆಡಿ ಮಾಡಿ ಕೊಡ್ತಾ ಇರ್ತಾಳೆ. ರಮೇಶ್ ತನ್ನ ಕೆಲಸವನ್ನು ಕೂಡ ಬಿಟ್ಟು ಫಿಶ್ ಅನ್ನು ಡೆಲಿವರಿ ಮಾಡ್ತಾ ಇರ್ತಾನೆ. ಹಾಗೆ ನದಿ ದಡದಲ್ಲಿ ಸೊಸೆಯ ಅಡಿಗೆ ಸಕ್ಸಸ್ ಆಗಿದ್ದಕ್ಕೆ ಅತ್ತೆ ಶಾರದಾ ಎಷ್ಟೋ ಸಂತೋಷಿಸುತ್ತಾಳೆ. ಸೊಸೆಯ ಬೋನಾಲು. ಸೊಸೆ ಅನಾಮಿಕಾ ಮನೆಯನ್ನು ಕ್ಲೀನ್ ಮಾಡ್ತಾ ಇರುವಾಗ ಹಾಲ್ನಲ್ಲಿ ಟೀಪಾಯ್ ಮೇಲಿರುವ ಅತ್ತೆಯ ಶಾರದಾ ಸೆಲ್ ಫೋನ್ ರಿಂಗ್ ಆಗುತ್ತೆ. ಅತ್ತೆ, ನಿಮ್ ಫೋನ್ ರಿಂಗ್ ಆಗ್ತಾ ಇದೆ. ಕಿಚನ್ ನಲ್ಲಿರುವ ಶಾರದಾ ಆ ಮಾತನ್ನು ಕೇಳಿ, ಯಾರು ನೋಡು ಸೊಸೆ. ಸರಿ ಅತ್ತೆ. ಅನಾಮಿಕಾ ಬಂದು ನೋಡುತ್ತಾಳೆ. ಸುಮತಿ ಕಾಲಿಂಗ್ ಅಂತ ಇರುತ್ತೆ. ನಾದಿನಿ ಫೋನ್ ಮಾಡ್ತಾ ಇದ್ದಾಳೆ, ಮತ್ತೆ ತವ್ರ ಮನೆಯಿಂದ ಏನ್ ತಗೊಂಡೋಗ್ಬೇಕೋ ಏನೋ ಅಂದುಕೊಳ್ಳುತ್ತಾಳೆ. ಶಾರದೆಗೆ ಕೇಳಿಸುವ ಹಾಗೆ, ಅತ್ತೆ, ಸುಮತಿ ಫೋನ್ ಮಾಡ್ತಾ ಇದ್ದಾಳೆ. ವಿಷಯ ಏನು ತಿಳ್ಕೊಳ್ಳಿ ಸೊಸೆ, ನಾನು ಸಾರಿಗೆ ಉಪ್ಪು ಖಾರ ಹಾಕ್ತಾ ಇದ್ದೀನಿ. ಸರಿ ಅತ್ತೆ ಎಂದು ಸುಮತಿ ಕಾಲನ್ನ ರಿಸೀವ್ ಮಾಡ್ಕೋತಾಳೆ ಅನಾಮಿಕಾ. ಹಲೋ ಸುಮತಿ, ನಾನು ಅತ್ತಿಗೆ ಮಾತಾಡ್ತಾ ಇದ್ದೀನಿ. ತನ್ನ ಅತ್ತೆಯ ಮನೆಯಲ್ಲಿರುವ ಸುಮತಿ ಆನಂದದಿಂದ, ಚೆನ್ನಾಗಿದೀಯಾ ಅತ್ತಿಗೆ? ಚೆನ್ನಾಗಿದ್ದೀನಿ ಸುಮತಿ, ನಿಮ್ಮನೇಲಿ ಎಲ್ರು ಚೆನ್ನಾಗಿದ್ದಾರಾ? ನಾವೆಲ್ರೂ ಚೆನ್ನಾಗಿದ್ದೀವಿ ಅತ್ತಿಗೆ.
ಅಮ್ಮ ಇಲ್ವಾ? ಕಿಚನ್ ಅಲ್ಲಿ ಇದ್ದಾಳೆ ಸುಮತಿ, ಸಾರಲ್ಲಿ ಉಪ್ಪು ಖಾರ ಹಾಕ್ತಾ ಇದ್ದಾಳೆ. ಆಮೇಲೆ ಮಾಡು ಅಂತ ಹೇಳ, ಈಗ್ಲೇ ತಗೊಂಡೋಗಿ ಕೊಡ್ಲಾ? ಈಗ್ಲೇ ತಗೊಂಡೋಗಿ ಕೊಡು ಅದ್ಗೆ, ನಾನು ಅಮ್ಮನ ಹತ್ರ ಒಂದು ಮುಖ್ಯವಾದ ವಿಷಯದ ಬಗ್ಗೆ ಮಾತಾಡ್ಬೇಕು. ಸರಿ ಸುಮತಿ, ಅಂದ್ರೆ ಲೈನಲ್ಲಿರು, ತಗೊಂಡೋಗಿ ಕೊಡ್ತೀನಿ. ಅನಾಮಿಕಾ ಫೋನ್ ಹಿಡಿದುಕೊಂಡು ಕಿಚನ್ ನಲ್ಲಿರುವ ಶಾರದಳ ಹತ್ರ ಬರ್ತಾಳೆ. ಅತ್ತೆ, ಸುಮತಿ ನಿಮ್ ಜೊತೆ ಏನೋ ಮುಖ್ಯವಾದ ವಿಷಯದ ಬಗ್ಗೆ ಮಾತಾಡ್ಬೇಕು ಅಂತ ಅಂತ ಇದ್ದಾಳೆ. ಸರಿ ಕೊಡು. ಅನಾಮಿಕಾ ಫೋನ್ ಕೊಟ್ಟು ಹೊರಟು ಹೋಗುತ್ತಾಳೆ. ಹೇಳಮ್ಮ, ಏನೋ ಮುಖ್ಯವಾದ ವಿಷಯ? ಅಮ್ಮ, ಅವರಿಗೆ ಪ್ರಮೋಷನ್ ಬಂದಿದೆ ಎಂದು ಹೇಳುತ್ತಲೇ ಶಾರದಾ ಸಂತೋಷ ಪಡುತ್ತಾಳೆ. ಎಂತ ಶುಭವಾರ್ತೆ ಹೇಳಿ ತಾಯಿ, ಅಳಿಯಂದ್ರಿಗೆ ಪ್ರಮೋಷನ್ ಬಂತ, ಬಹಳ ಸಂತೋಷ. ನಾನು ಈ ಸಾಯಂಕಾಲ ನಿನಗೆ ಫೋನ್ ಮಾಡೋಣ ಅಂದ್ಕೊಂಡಿದ್ದೆ ತಾಯಿ. ಏನಮ್ಮ ಮತ್ತೆ ಅತ್ತಿಗೆ ಶುಭವಾರ್ತೆ ಹೇಳಿದ್ಲಾ? ಇಲ್ಲಮ್ಮ, ಈ ಭಾನುವಾರ ಬೋನಾಲು ಮಾಡ್ತಾ ಇದ್ದೀವಿ, ನಿಮ್ಮ ಅತ್ತೆ ಜೊತೆ ನೀನು ಕೂಡ ಎಲ್ರು ಬನ್ನಿ. ಮೇಲಾಗಿ ಅಳಿಯಂದ್ರಿಗೆ ಪ್ರಮೋಷನ್ ಬಂದಿದೆ, ಎಲ್ರು ಸೇರಿ ಇಲ್ಲೇ ಹಬ್ಬ ಮಾಡ್ಕೊಳ್ಳೋಣ. ನಮ್ಮ ಅತ್ತೆಗೆ ಫೋನ್ ಕೊಡ್ತೀನಿ, ಅತ್ತೆಗೆ ಹೇಳಮ್ಮ. ಕೊಡು ತಾಯಿ, ಈಗ್ಲೇ ಹೇಳ್ತೀನಿ. ಸುಮತಿ ತನ್ನ ಅತ್ತೆ ಮಂಗಮ್ಮನ ಹತ್ರ ಹೋಗ್ತಾಳೆ. ಆಗ ಮಂಗಮ್ಮ ತನ್ನ ಬೆಡ್ ಮೇಲೆ ಕೂತ್ಕೊಂಡು ರಾಮಾಯಣ ಓದ್ತಾ ಇರ್ತಾಳೆ. ಅತ್ತೆ, ನಮ್ಮಮ್ಮ ನಿಮ್ ಜೊತೆ ಮಾತಾಡ್ಬೇಕು ಅಂತ ಫೋನ್ ಮಾಡಿದ್ದಾರೆ. ವಿಷಯ ಏನು ಸೊಸೆ? ನಮ್ಮ ಅಮ್ಮ ಅವರು ಈ ಭಾನುವಾರ ಬೋನಾಲು ಮಾಡ್ತಾರಂತೆ, ನಮ್ಮನ್ನು ಕೂಡ ಬಾ ಅಂತ ಕರೆಯೋಣ ಅಂತ ಫೋನ್ ಮಾಡಿದ್ರು. ನೀನು ಇಲ್ಲಿಂದ ಹೊರಟು ಹೋಗಿ ಬರ್ತೀನಿ ಅಂತ ಹೇಳು, ಹೋಗು. ಸುಮತಿ ತಕ್ಷಣ ಹಾಲೊಳಗೆ ಬರುತ್ತಾಳೆ. ನಿಮ್ಮ ಅತ್ತೆ ಹೇಳಿದ ಕೇಳಿಸ್ತಮ್ಮ ತಾಯಿ, ಎಲ್ರು ಸೇರಿ ಭಾನುವಾರ ಬಂದ್ಬಿಡಿ, ಎಲ್ರು ಸೇರಿ ಬೋನಾಲು ಮಾಡ್ಕೊಳ್ಳೋಣ. ಹಾಗೆ ಬರ್ತೀನಿ ಅಮ್ಮ. ಸುಮತಿ ಫೋನ್ ಇಡುತ್ತಾಳೆ. ಆ ದಿನ ರಾತ್ರಿ ಶಾರದಳ ಕುಟುಂಬವೆಲ್ಲವೂ ಕೂತ್ಕೊಂಡು ಅನ್ನ ತಿನ್ನುತ್ತಾ ಇರ್ತಾರೆ. ಪ್ರಸಾದ್ ಮುದ್ದಿನ ಮೊಮ್ಮಗಳು ಭವ್ಯಂಗೆ ತಿನ್ನಿಸ್ತಾ ಇರ್ತಾನೆ. ಏನು ಅಂದ್ರೆ, ಮಗು ರಮೇಶು, ಸೊಸೆ, ನಾನು ನಿಮ್ಮೆಲ್ಲರಿಗೂ ಒಂದು ಒಳ್ಳೆ ವಿಷಯ ಹೇಳ್ತಾ ಇದ್ದೀನಿ. ಏನು? ನಮ್ಮ ಅಳಿಯಂದ್ರಿಗೆ ಪ್ರಮೋಷನ್ ಬಂದ ವಿಷಯನೇ ಅಲ್ವಾ ಶಾರದಾ? ಓಹೋ, ಅಳಿಯಂದ್ರ ನಿಮಗೆ ಫೋನ್ ಮಾಡಿ ಹೇಳ್ಬಿಟ್ರಾ? ಭಾವ ನಂಗ್ ಕೂಡ ಫೋನ್ ಮಾಡಿ ತನಗೆ ಬಂದ ಪ್ರಮೋಷನ್ ಬಗ್ಗೆ ಹೇಳಿದ್ದಾರೆ. ಬಹಳ ಸಂತೋಷಪ್ಪ. ಎಲ್ರು ಕೇಳಿ, ಈ ಭಾನುವಾರ ನಾವು ಬೋನಾಲು ಮಾಡ್ತಾ ಇದ್ದೀವಿ. ಹಾಗೆ ಮಗಳು, ಅಳಿಯಂದ್ರು, ಅವ್ರ ಅತ್ತೆ ಕೂಡ ಫೋನ್ ಮಾಡಿ ಹೇಳಿದೀನಿ, ಅವರು ಕೂಡ ಬರ್ತೀನಿ ಅಂತ ಹೇಳಿದ್ದಾರೆ. ಬೇಕಾದ ಏರ್ಪಾಟೆಲ್ಲ ನಾವು ಮಾಡ್ಕೋಬೇಕು. ಅಯ್ಯೋ ಹಾಗೆ ಆಗ್ಲಿ ಶಾರದಾ, ಮಗಳು ಅಳಿಯಂದ್ರು ಕೂಡ ಬರ್ತಾ ಇದ್ದಾರೆ. ಬೋನಾಲು ಹಬ್ಬ ಬಹಳ ಸಂಭ್ರಮದಿಂದ ನಡೆಯುತ್ತೆ. ಹಾಗೆ ನಡೆಯೋ ಹಾಗೆ ನಾನು ನನ್ ಮೊಮ್ಮಗಳು ನೋಡ್ಕೋತೀವಿ. ಹಾಗೆ ತಾತಯ್ಯ, ಈ ಭಾನುವಾರ ನಮ್ಮಮ್ಮ ಬೋನಮ್ಮ ಎತ್ಕೊತಾಳೆ ಅನ್ನೋ ಮಾತು. ಹೌದು ಮೊಮ್ಮಗಳೇ, ಈ ಭಾನುವಾರ ಬೋನಾಲು ಜಾತ್ರೆ ನಡೆಯುತ್ತೆ. ಅಜ್ಜಿ, ನಂಗೆ ಬೋನಾಲು ಬಗ್ಗೆ ಹೇಳ್ತೀಯಾ? ಹೋದ ವರ್ಷ ಹೇಳಿದ್ನಲ್ಲ ಮೊಮ್ಮಗಳೇ. ಮರ್ತೋದೆ ಅಜ್ಜಿ, ಈಗ ನಂಗೆ ತಿಳ್ಕೋಬೇಕು ಅಂತಿದೆ. ಭವ್ಯ, ಈಗ ಆಗಲ್ಲ, ಈ ಭಾನುವಾರ ನಾವು ಬೋನಾಲು ಮಾಡ್ತೀವಲ್ಲ, ಆಗ ಹೇಳ್ತೀನಿ, ಸರಿನಾ?
ಈಗ್ಲೇ ಹೇಳ್ಬೋದಲ್ಲ ಅಜ್ಜಿ?
ಹೌದು ಶಾರದಾ, ಭವ್ಯ ಅಷ್ಟೆಲ್ಲ ಕೇಳ್ತಾ ಇದ್ರೆ ಹೇಳ್ಬಹುದಲ್ಲ.
ಭವ್ಯ, ಮೊದ್ಲು ಅನ್ನ ತಿನ್ನು, ಮಲ್ಗುವಾಗ ವಿವರವಾಗಿ ಹೇಳ್ತೀನಿ ಎಂದು ಹೇಳುತ್ತಲೇ ಎಲ್ಲರೂ ತಿನ್ನುತ್ತಾ ಇರುತ್ತಾರೆ. ಹಾಗೆ ಸಮಯ ಕಳೆಯುತ್ತಾ ಇರುತ್ತದೆ. ಸುಮತಿ ತನ್ನ ಗಂಡ ಪ್ರಕಾಶನ ಜೊತೆ ಸೇರಿ ಬೆಡ್ ಮೇಲೆ ಕೂತ್ಕೊಂಡಿರ್ತಾಳೆ. ಏನು ಅಂದ್ರೆ, ನಮ್ಮ ಅಮ್ಮ ಅವರು ಫೋನ್ ಮಾಡಿದ್ರು, ಈ ಭಾನುವಾರ ಬೋನಾಲು ಮಾಡ್ತಾ ಇದ್ದಾರಂತೆ, ನಾವು ಹೋಗ್ಬೇಕು. ಅತ್ತೆ ಜೊತೆ ಅಮ್ಮ ಫೋನಲ್ಲಿ ಹೇಳಿದ್ದಾರೆ ಆಲ್ರೆಡಿ
ಹಾ, ಇನ್ನು 2 ದಿನ ಇದೆ ಇಲ್ಲ ಸುಮತಿ, ಹೋಗೋಣ ಬಿಡು
ಎಂದು ಇಬ್ಬರು ಮಾತನಾಡಿಕೊಳ್ಳುತ್ತಾ ಇರುತ್ತಾರೆ. ಶಾರದಳ ಕುಟುಂಬ ತಣ್ಣನೆಯ ಗಾಳಿಗೆ ಮನೆಯವರೆಗೆ ಕೂತ್ಕೊಂಡು ಬೋನಾಲ ಬಗ್ಗೆ ಮಾತನಾಡಿಕೊಳ್ತಾ ಇರ್ತಾರೆ. ಮೊಮ್ಮಗಳೇ, ಈ ಬೋನಾಲು ಅನ್ನುವುದು ತೆಲಂಗಾಣ ರಾಜ್ಯದಲ್ಲಿ ಮುಖ್ಯವಾಗಿ ಹೈದರಾಬಾದು ಹಾಗೆ ಸಿಕಂದ್ರಾಬಾದ್ ನಗರಗಳಲ್ಲಿ ನಡೆಯುತ್ತೆ ಅನ್ನೋ ಮಾತು. ಇದೊಂದು ಪ್ರಸಿದ್ಧವಾದ ಹಬ್ಬ.
ಶಾರದಾ, ಈ ಬೋನಾಲು ಯಾವಾಗ ಶುರುವಾಯ್ತು ಅಂತ ಕೂಡ ಹೇಳು.
ನನಗೆ ತಿಳಿದ ಹಾಗೆ ಒಂದರ ನಂತರ ಒಂದು ಹೇಳ್ತೀನಿ ರೀ, ಏನಾದ್ರೂ ತಪ್ಪಾಗಿ ಹೇಳ್ತೀನಿ ಅಂದ್ರೆ ನೀವು ನನಗೆ ತಕ್ಷಣ ಹೇಳಿ.
ಸರಿ ಶಾರದಾ.
ಭವ್ಯ, ಈ ಬೋನಾಲು ಹಬ್ಬ 18ನೇ ಶತಮಾನದಲ್ಲಿ ನಡೀತು ಅಂತ. ಅದಕ್ಕೆ ಕಾರಣ 1813ರಲ್ಲಿ ಕಾಲಾಂತಕವಾದ ಪ್ಲೇಗ್ ವ್ಯಾಧಿ ಬಹಳ ಹಬ್ಬುತ್ತಾ ಇದ್ರೆ ಉಜ್ಜಯಿನಿಯಲ್ಲಿರುವ ಸೈನಿಕ ಬೆಟಾಲಿಯನ್ಗೆ ಸೇರಿದ ಸೈನಿಕರು ರಕ್ಷಣೆಗಾಗಿ ಅಂತ ಮಹಾಕಾಳಿಯನ್ನ ಪ್ರಾರ್ಥಿಸಿದ್ರಂತೆ. ನನಗೆ ನಮ್ಮತ್ತೆ ಹೇಳಿದ್ರು ಈ ವಿಷಯ. ಅಷ್ಟೇ ಅಲ್ವರೀ?
ಹೌದು ಶಾರದಾ, ಬೋನಾಲು ಅನ್ನೋದು ಮಹಾಕಾಳಿ ಅಮ್ಮನವರಿಗೆ ಭಕ್ತಿಯಿಂದ ನಾವೆಲ್ಲರೂ ಸಮರ್ಪಿಸುವ ನೈವೇದ್ಯ ಅನ್ನೋ ಮಾತು. ಹೈದರಾಬಾದಲ್ಲಿ ಜಗದಾಂಬಿಕಾ ಅಮ್ಮನವರ ಆಲಯ ಅತಿ ಪುರಾತನವಾಗಿದ್ದ ಎಂದು ಪ್ರಸಿದ್ಧಿಯಾಗಿದೆ. ಅದಕ್ಕೆ ಇಲ್ಲಿಯೇ ಮೊದಲ ಬೋನಾಲು ಪ್ರಾರಂಭಿಸುತ್ತಾರೆ. ಎರಡನೆಯದು ಬಲ್ಕಂಪೇಟೆ ರೇಣುಕಾ ಯಲ್ಲಮ್ಮನ ಗುಡಿಯಲ್ಲಿ, ಮೂರನೇ ಬೋನಾಲು ಸಿಕಂದ್ರಾಬಾದ್ನಲ್ಲಿ ಉಜ್ಜಯಿನಿ ಮಹಾಂಕಾಳಿ ಆಲಯದಲ್ಲಿ ಶುರು ಮಾಡ್ತಾರೆ.
ಮತ್ತೆ ಅಜ್ಜಿಯವರ ಮನೇಲಿ ಕೂಡ ನಡೆಯುತ್ತೆ ಅಲ್ವಾ ಅಜ್ಜಿ?
ಮೊಮ್ಮಗಳೇ,
ತೆಲಂಗಾಣ ಸಂಪ್ರದಾಯಕ್ಕೆ ಸೇರಿದ ಬೋನಾಲನ್ನು ಹೆಂಗಸರೇ ತಯಾರು ಮಾಡ್ಕೋತಾರೆ. ಊರಿನಲ್ಲಿರುವ ಜನರೆಲ್ಲ ಬೋನಾಲು ಮಾಡ್ಕೊಂಡು ತಮ್ಮ ಕುಟುಂಬವನ್ನು ಸುಖ ಸಂತೋಷದಿಂದ ಕಾಪಾಡಬೇಕು ಅಂತ, ತಮ್ಗೆ ಯಾವ ಆಪತ್ತು ಬರಬಾರದು ಎಂದು ಕೋರಿಕೊಳ್ಳುತ್ತಾ ಗ್ರಾಮ ದೇವತೆಯಾದ ಪೋಚಮ್ಮ, ಎಲ್ಲಮ್ಮ, ಮೈಸಮ್ಮ, ಬಾಲಮ್ಮ, ದೊಡ್ಡಮ್ಮ, ಮುತ್ಯಾಲಮ್ಮ, ಮಹಾಂಕಾಳಿ ಅಮ್ಮನವರಿಗೆ ಬೋನಾಲು ಮಾಡಿಕೊಂಡು ಅರಿಶಿನ, ಕುಂಕುಮ, ಸೀರೆಗಳು, ಊಟ ನೈವೇದ್ಯರ ಜೊತೆ ಹರಕೆ ಸಲ್ಲಿಸ್ತಾರೆ ಎಂದು ಹೇಳುತ್ತಾ ಇರುವಾಗ ಭವ್ಯ ಮಲಗಿಕೊಳ್ಳುತ್ತಾಳೆ. ಅನಾಮಿಕ ಕೂತ್ಕೊಂಡು ನಿದ್ರೆ ಹೋಗ್ತಾ ಇರ್ತಾಳೆ. ಮಲ್ಕೊಳ್ಳೋಣ ಬನ್ನಿ ಎಲ್ಲ ಹೋಗಿ ಎಂದು ಹೇಳಿದ ನಂತರ ಎಲ್ಲರೂ ಹೋಗಿ ಮಲಗುತ್ತಾರೆ. ಇನ್ನು ಆ ದಿನ ಭಾನುವಾರ, ಶಾರದಳ ಕುಟುಂಬ ಬೋನಾಲು ಮಾಡುತ್ತಿರುವ ದಿನ. ಮಗಳು ಸುಮತಿ, ಅಳಿಯ ಪ್ರಕಾಶ್, ಬೀಗಿತ್ತಿ ಮಂಗಮ್ಮ ಶಾರದಳ ಮನೆಗೆ ಬರುತ್ತಾರೆ. ಶಾರದಾ ಅವರು ಮರ್ಯಾದೆಯಾಗಿ ಅವರನ್ನು ಆಹ್ವಾನಿಸುತ್ತಾರೆ. ಅವರ ಜೊತೆ ಮಾತನಾಡುತ್ತಾ ಇರುವಾಗ ಅನಾಮಿಕಳ ಅಮ್ಮ ಅಪ್ಪ ರಾಜಯ್ಯ ಸುಜಾತರು ಅಲ್ಲಿಗೆ ಬರುತ್ತಾರೆ. ಅನಾಮಿಕಾ, ನಿಮ್ಮ ಅಮ್ಮ ಬಂದಿದ್ದಾರೆ, ಆ ಅಡ್ಗೆ ಕೆಲಸವೇನ ನೋಡು.
ಹಾಗೆ ಅತ್ತೆ ಎಂದು ತಾಯಿ ಸುಜಾತನ್ನು ಕರೆದುಕೊಂಡು ಕಿಚನ್ ಒಳಗೆ ಹೋಗುತ್ತಾಳೆ. ಇಷ್ಟರಲ್ಲಿ ಪ್ರಸಾದ್ ರಮೇಶರು ಮೇಕೆಯನ್ನು ತೆಗೆದುಕೊಂಡು ಮನೆಗೆ ಬರುತ್ತಾರೆ. ಶಾರದಾ, ಶಾರದಾ ಎಂದು ಕರೆಯುತ್ತಲೇ ಶಾರದಾ ಹೊರಗೆ ಬರುತ್ತಾಳೆ. ಅಮ್ಮನವರ ಗುಡಿಗೆ ಹೋಗ್ ಬರೋಣ ಬಾ. ಶಾರದಾ, ಪ್ರಸಾದ್, ರಮೇಶರು ಮೂವರು ಸೇರಿ ಮೇಕೆಯನ್ನು ತೆಗೆದುಕೊಂಡು ಮನೆಯಿಂದ ಹೊರಡುತ್ತಾರೆ. ಮನೆ ಹತ್ರ ಸುಮತಿ ಪ್ರಕಾಶರು ಸೋದರ ಸೊಸೆ ಭವ್ಯಳ ಜೊತೆ ಸಂತೋಷದಿಂದ ಮಾತನಾಡುತ್ತಾ ಇರುತ್ತಾರೆ. ಸುಜಾತ ಅನಾಮಿಕರು ಸೇರಿ ಗಮ್ಮನು ಅಡಿಗೆ ಮಾಡ್ತಾ ಇರ್ತಾರೆ. ಮಧ್ಯಾಹ್ನ 2 ಗಂಟೆಯ ಸಮಯ. ಅನಾಮಿಕಾ ಸುಜಾತ ಸೇರಿ ಮಾಡಿದ ನಾನ್ ವೆಜ್ ಅಡಿಗೆಯನ್ನು ಗಮ್ಮಗೆ ಮಾಡುತ್ತಾರೆ. ಎಲ್ಲರೂ ಕೂತ್ಕೊಂಡು ಮಾತನಾಡಿಕೊಳ್ಳುತ್ತಾ ತಿನ್ನುತ್ತಾರೆ. ಸಾಯಂಕಾಲ 5 ಆಗುತ್ತಾ ಬಂದಿರುವಾಗ ಹೆಂಗಸರೆಲ್ಲ ಹೊಸ ಸೀರೆ ಉಟ್ಕೋತಾರೆ. ಶಾರದಾ ಅನಾಮಿಕಾ ಬೋನಾನು ಮಾಡ್ತಾ ಇರ್ತಾರೆ. ಭವ್ಯ ನೋಡ್ತಾ ಇರ್ತಾಳೆ. ಭವ್ಯ, ಮಣ್ಣಿನ ಮಡಕೆಯಿಂದಾಗಲಿ ಅಥವಾ ತಾಮ್ರದ ಮಡಕೆಯಲ್ಲಾಗಲಿ ಹಾಲಿನಿಂದ ಮೊಸರಿನಿಂದಾಗಲಿ ಅನ್ನ ಮಾಡ್ತಾರಮ್ಮ. ಆ ನಂತರ ಆ ಮಡಕೆಗೆ ಬೇವಿನ ಸೊಪ್ಪಿನಿಂದ ಅರಿಶಿನ ಕುಂಕುಮದಿಂದ ಅಲಂಕಾರ ಮಾಡ್ತಾರೆ. ಮಡಕೆಯ ಮೇಲೆ ಒಂದು ದೀಪವನ್ನು ಇಟ್ಟು ಬೆಳಗಿಸುತ್ತಾರೆ ಕೂಡ. ಇದನ್ನು ಮಹಿಳೆಯರು ನೆತ್ತಿ ಮೇಲೆ ಇಟ್ಟುಕೊಂಡು ತಾಳಮೇಳಗಳ ಜೊತೆಗೆ ತಮ್ಮಟೆಯ ಶಬ್ದದ ಜೊತೆಗೆ ಆಲಯಕ್ಕೆ ತಗೊಂಡು ಹೋಗಿ ಬೋನಾಲು ಮಡಿಕೆಯನ್ನು ನೈವೇದ್ಯವಾಗಿ ಸಮರ್ಪಿಸುತ್ತಾರೆ. ಗ್ರಾಮಗಳಲ್ಲಿ ಇದನ್ನ ಊರಿನ ಹಬ್ಬ ಅಂತ ಕೂಡ ಕರೀತಾರೆ ಎಂದು ಹೇಳುತ್ತಾ ಶಾರದಾ ಅನಾಮಿಕರು ಸೇರಿ ಮಡಕೆಗೆ ಅಲಂಕಾರ ಮಾಡುತ್ತಾರೆ. ಅಜ್ಜಿ, ಬೋನಾಲು ತುಂಬಾ ಚೆನ್ನಾಗಿದೆ, ಇದನ್ನ ಯಾರು ಎತ್ಕೋತಾರೆ? ನನ್ ಸೊಸೆ. ಅಬ್ಬಾ ಅಜ್ಜಿ, ನಾನು ಕೂಡ ಬೋನಾಲು ಎತ್ಕೋತೀನಿ. ಬೋನಾಲು ಎತ್ಕೊಂಡು ಅಮ್ಮನವ್ರ ಗುಡಿವರೆಗೆ ನಡೀತೀಯ ಮತ್ತೆ? ನಡೀತೀನಿ ಅಜ್ಜಿ ಎಂದು ಹೇಳುತ್ತಲೇ ಭವ್ಯಗಾಗಿ ಕೂಡ ಒಂದು ಚಿಕ್ಕದಾದ ಬೋನಾಲು ಮಾಡುತ್ತಾಳೆ ಶಾರದಾ. ಇಷ್ಟರಲ್ಲಿ ತಮ್ಮಟೆ ಹೊಡೆಯೋರು ಶಾರದಾಳ ಮನೆಗೆ ಬರುತ್ತಾರೆ. ಹಾಗೆ ಅವರು ತಮ್ಮಟೆ ಹೊಡೆಯುತ್ತಾ ಇರುವಾಗ ಅನಾಮಿಕಾ ಬೋನಾಲು ಎತ್ತಿಕೊಳ್ಳುತ್ತಾಳೆ. ಭವ್ಯ ಚಿಕ್ಕದಾದ ಬೋನಾಲು ಎತ್ತಿಕೊಳ್ಳುತ್ತಾಳೆ. ತಮಟೆ ಹೊಡೆಯುತ್ತಾ ಹಾಗೆ ಗ್ರಾಮ ದೇವತೆ ಹತ್ತಿರ ಬಂದು ಬೋನಾಲನ್ನು ಗುಡಿ ಹತ್ರ ಇಟ್ಟು ಮನೆಗೆ ಬರುತ್ತಾರೆ. ರಾತ್ರಿಯಾಗಿದ್ದರಿಂದ ಎಲ್ಲರೂ ಹಾಯಾಗಿ ಮಲಗಿಕೊಳ್ಳುತ್ತಾರೆ. ಹಾಗೆ ಅತ್ತೆ ಸೊಸೆಯರು ತಮ್ಮ ಬಂಧುಗಳ ಜೊತೆ ನೆಂಟರ ಜೊತೆ ಸೇರಿ ಬೋನಾಲು ಹಬ್ಬವನ್ನು ಘನವಾಗಿ ಆಚರಿಸುತ್ತಾರೆ. ಇಷ್ಟಕ್ಕೂ ನೀವು ಈ ವರ್ಷ ಬೋನಾಲು ಹಬ್ಬವನ್ನು ಹೇಗೆ ಆಚರಿಸಿದ್ದೀರಾ? ಕಮೆಂಟ್ ರೂಪದಲ್ಲಿ ತಿಳಿಸಿ.